ಅಲ್ಲ, ಟಿಫನ್ ಪೂಜೆ ಮಾಡ್ತಾವ್ರೆ.
ಇಲ್ಲ ಹಾಕು, ಇಲ್ಲ.
ಮಾವಿನ ಸೊಪ್ಪ.
ಏ ಬೇವಿನ ಸೊಪ್ಪು ಇಲ್ಲ ಹಾಕು.
ಮಾವಿನ ಸೊಪ್ಪು ಅಂತಿದ್ಯಾ?
Hi, welcome to Lakshmi Suresh cooking channel. ಇವತ್ತು ಎರಡನೇ ದಿವಸ, ನವರಾತ್ರಿ ಎರಡನೇ ದಿವಸ ಲಾಕ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬಂದು ಅಲಂಕಾರ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಯಜಮಾನರು ಅಲಂಕಾರ ಮಾಡ್ತಾವ್ರೆ. ಇವಾಗ ಪೂಜೆ ಮಾಡಬೇಕು. ಯಾವ ಥರ ಅಲಂಕಾರ ಅನ್ನೋದು ಬನ್ನಿ ನಾನು ಇವತ್ತು ತೋರಿಸ್ಕೊಡ್ತೀನಿ. ಮತ್ತು ತುಂಬ ಚೆನ್ನಾಗಿ ಆಗ್ತೈತೆ. ನೆನ್ನೆ ಎಲ್ಲ ದೇವ್ರಿಗೆ ಪುಣ್ಯ ಮತ್ತು ಅಭಿಷೇಕ ಎಲ್ಲ ಆಯಿತು. ಆ ವಿಡಿಯೋ ನೆನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವಾಗ ನವರಾತ್ರಿಯಲ್ಲಿ ಆದಷ್ಟು ಟ್ರೈ ಮಾಡಿ ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಅಪ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ. ಇವತ್ತು ಬಂದು ಬ್ರಹ್ಮಚಾರಿಣಿ ಅಂತಾರೆ, ರೆಡ್ ಸ್ಯಾರಿ ಅಂದರೆ ದೇವ್ರಿಗೆ ರೆಡ್ ಸ್ಯಾರಿ ಉಡಿಸ್ತಾರೆ. ನಾವು ಒಂದೇ ಸ್ಯಾರಿ ಉಡಿಸ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀವಿ, ಅಲಂಕಾರ ಮಾಡ್ತೀವಿ. ಇವತ್ತು ಬಂದು ನಾನು ರೆಡ್ ಸ್ಯಾರಿ ಉಟ್ಕೊಂಡು ದೇವ್ರಿಗೆ ಪೂಜೆ ಮಾಡ್ತಾ ಇದ್ದೀವಿ. ಇವತ್ತು ಬಂದು ನಾವು ಮಂಗಳವಾರ ಮೊಸರನ್ನ ಇಟ್ಟು ಪೂಜೆ ಮಾಡ್ತೀವಿ. ಫುಲ್ ವಿಡಿಯೋ ಯಾರು ಸ್ಕಿಪ್ ಮಾಡ್ದಿರ ವಾಚ್ ಮಾಡಿ. ಆದಷ್ಟು ಸ್ವಲ್ಪ ವಿಡಿಯೋ ಇರತ್ತೆ ಅಷ್ಟೇ, ಜಾಸ್ತಿ ಇರಲ್ಲ. ಆದಷ್ಟು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡ್ದಿರ ವಾಚ್ ಮಾಡಿ. మీరు ఒకటి అంటించండి, నేను ఒకటి అంటిస్తాను.
ಅಯ್ಯೋ ಅಂಟಿಚ್ಚಮ್ಮ, ನಿನ್ನೆ ರಾಜಕೀಯ ಕಿಡ್ಸಿಡಲ್ಸುಂಡೆ.
<laughs> ನೆಲ್ಲಿಕಾಯಿ ದೀಪಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾವೊಂದು ಪ್ಲೇಟಲ್ಲಿ ಅಕ್ಕಿ, ಅರಿಶಿನ ಕುಂಕುಮ ಹಾಕಿ ನೆಲ್ಲಿಕಾಯಿ ಇಟ್ಟು, ನೆಲ್ಲಿಕಾಯಿ ಸ್ವಲ್ಪ ಓಪನ್ ಮಾಡ್ತೀವಿ, ಅದರಲ್ಲಿ ತುಪ್ಪದ ಬತ್ತಿ ಹಾಕಿ ಅಂಟಿಸ್ತೀವಿ. ನಿಮ್ಗೆ ಎಷ್ಟನ್ನ ಅಂಟಿಸ್ಬೋದು, 5 ಆಗಲಿ, 5 ಇಲ್ಲಾಂದ್ರೆ 11, 9 ಆ ಥರ ಅಂಟಿಸ್ಬೋದು. ನಾನು ಬಂದು ಇವಾಗ 5 ದೀಪ ಮಾಡ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಆರತಿ ಮಾಡೋಣ ಅಂದ್ಬಿಟ್ಟು ಪೂಜೆ ಟೈಮಲ್ಲಿ ಅದೇ ದೀಪ ಅಂಟಿಸ್ಕೊಂಡ್ರೆ ಆಗತ್ತೆ. ನಾನಿವಾಗ ದೀಪ ಅಂಟಿಸಿ ಮಂಗಳಾರತಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ.
ಅಲ್ಲ, ಟಿಫನ್ ಪೂಜೆ ಮಾಡ್ತಾವ್ರೆ. ಲಕ್ಷ್ಮಿ.
ಪೂಜೆ ಎಲ್ಲ ಆಯಿತು. ಇವತ್ತು ಟಿಫನ್ ಬಂದು ದೋಸೆ ಬದನೆಕಾಯಿ ಗೊಜ್ಜು ಮಾಡಿದ್ದೀನಿ. ಇವತ್ತು ಎಲ್ಲರಿಗೂ ಟಿಫನ್ ಹಾಕ್ಕೊಡ್ತಾ ಇದ್ದೀನಿ. ಟಿಫನ್ ಆಗಿದ ತಕ್ಷಣ ಸ್ವಲ್ಪ ತುಂಬ ಕೆಲಸ ಐತೆ. ಅಂದರೆ ಮುಂದಿನ ವೀಡಿಯೋಸಲ್ಲಿ ಒಂದು ಗುಡ್ ನ್ಯೂಸ್ ನಾನು ಇನ್ಫಾರ್ಮ್ ಮಾಡ್ತಾ ಇದ್ದೀನಿ. ನವರಾತ್ರಿಯಲ್ಲೇ ನಾನು ಎಲ್ಲರಿಗೂ ಇನ್ಫಾರ್ಮ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಬೇರೆ ಕೆಲ್ಸಗಳು ಜಾಸ್ತಿ ಐತೆ. ಅದಕ್ಕೋಸ್ಕರ ಇವತ್ತು ಮಧ್ಯಾಹ್ನದ ಮೇಲೆ ಸ್ವಲ್ಪ ನಾವು ಅರ್ಶಿನ ಕುಂಕುಮ ತರಕ್ಕೆ ಹೋಗ್ಬೇಕು. ಅದೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾಳೆ ಬಂದು ನಮ್ಮ ಅತ್ತಿಗೆ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲ ಸ್ವಲ್ಪ ಬಟ್ಟೆ ಎಲ್ಲ ಪ್ಯಾಕ್ ಮಾಡಬೇಕು, ಸ್ವಲ್ಪ ಎಲ್ಲ ಇತ್ತು. ಅದಕ್ಕೋಸ್ಕರ ನಾನೆಲ್ಲ ಸ್ವಲ್ಪ ಆದಷ್ಟು ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಚೌಡಮ್ಮಂದು ಅಲಂಕಾರ ನೋಡಿ ಈ ಥರ ಬಂದೈತೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ದುಡ್ಡಿನ ಅಲಂಕಾರ ಅಂತೀವಿ. ಹೋದ ವರ್ಷನೂ ನಾವೇನೋ ಈ ಥರ ಮಾಡಿರ್ಲಿಲ್ಲ, ಇದೇ ವರ್ಷ ಹೊಸ ಅಲಂಕಾರ ನಾವು ಮಾಡಿರೋದು.
ಇವಾಗ ಡಿಸ್ಪ್ಯಾಚ್ ಎಲ್ಲ ಆಯಿತು. ಇವಾಗ ನಾನು ವೇರ್ ಮಾಡಿರೋ ಸ್ಯಾರಿ ಬನಾರಸ್ ಸ್ಯಾರಿ ಥರ ಇರೋದು. ಅದೇ ಸ್ಯಾರಿಯಲ್ಲಿ ನಾನು ಇದು ಪೋಸ್ಟ್ ಮಾಡಿದ್ದೀನಿ, ಬೇಕು ಅಂದರೆ ತೊಗೊಬೋದು. ನೋಡಿ, ತುಂಬ ರಿಚ್ ಲುಕ್ ಕೊಡತ್ತೆ. ನಾವು ವೇರ್ ಮಾಡ್ಕೊಂಡ್ರು ಸಿಂಪಲ್ ಸ್ಯಾರಿನೇ ಇದು, ತುಂಬ ರಿಚ್ ಆಗಿ ಕೊಡತ್ತೆ. ನೀವು ಚಿಕ್ಕ ಚಿಕ್ಕ ಫಂಕ್ಷನ್ಗೆಲ್ಲ ವೇರ್ ಮಾಡ್ಕೊಂಡು ಹೋಗ್ಬೋದು. ಇದೇ ಸ್ಯಾರಿ ಪ್ಯಾಟ್ರನ್ ಎಲ್ಲ ನಾನು ಬ್ಲೂ ಸ್ಯಾರಿ ನಾನು ಅಪ್ಲೋಡ್ ಮಾಡಿರೋದು. ಈ ಸ್ಯಾರಿ ಶಾರ್ಟ್ ವಿಡಿಯೋಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ ನೀವು ತೊಗೊಬೋದು. ನೋಡಿ, ಇವಾಗ ನಾನು ಇವತ್ತು ನವರಾತ್ರಿ ಹಬ್ಬಕ್ಕೆ ಅಂದರೆ ನವರಾತ್ರಿ ಪೂಜೆಗೆ ನಾನು ಇದು ವೇರ್ ಮಾಡ್ಕೊಂಡು ತುಂಬ ಫಂಕ್ಷನ್ಗೆಲ್ಲ ನಾನು ವೇರ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಸ್ಟಿಫ್ ಆಗಿ ಉಟ್ಕೊಂಡ್ರೆ ಚೆನ್ನಾಗಿರತ್ತೆ.
ಅಮ್ಮ ಸುಮ್ಮನೆ ಇರು, ನೀನು ಮಾಡಬೇಡ.
ಸುಮ್ಮನೆ.
ನನ್ನ ಮಗಳು ಇವಾಗ ಫೇಸ್ ಪ್ಯಾಕ್ ಹಾಕೊಂಡವಳೆ. ಯಾವ್ದ್ರದ್ದು ಅನ್ನೋದು ಒಂದು ಕಮೆಂಟಲ್ಲಿ ತಿಳಿಸಿ. ಫೇಸ್ ಪ್ಯಾಕ್ ಬಂದಿದ್ದು.
ಸುಮ್ಮನೆ ಇರುಮ, ಸುಮ್ಮನೆ ಇರುಮ.
ಈ ಫೇಸ್ ಪ್ಯಾಕ್ ಬಂದು ಅನ್ನ, ಅರ್ಶಿನ, ಇನ್ನೇನು ಹಾಕಿದ್ಯಾ?
ಮೊಸರು, ನಿಂಬೆಹಣ್ಣು.
ಮೊಸರು, ನಿಂಬೆಹಣ್ಣು. ಅನ್ನದಲ್ಲಿ ಫೇಸ್ ಪ್ಯಾಕ್ ಹಾಕೊಂಡವಳೆ ಇವತ್ತು ಬಂದು.
ಸುಮ್ಮನೆ ಇರ್ಮಾ.
ಒಟ್ಟಿನಲ್ಲಿ ರೈಸಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ. ರೈಸ್ ಪ್ಯಾಕಲ್ಲಿ ತುಂಬ ರಿಸಲ್ಟ್ ಬರುತ್ತೆ. ಕಡಲೆ ಹಸಿಟ್ಟು, ರೈಸ್ ಪ್ಯಾಕ್, ಅನ್ನ, ರೈಸಲ್ಲಿ ರಿಸಲ್ಟ್ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾಳೆಗೆ ಬಂದು ಮಾವಿನ ಸೊಪ್ಪು ತೊಗೊಂಬಂದವ್ರೆ ಅಲಂಕಾರಕ್ಕೆ. ಇಲ್ಲಾಕು ಇಲ್ಲ, ಏ ಬೇವಿನ ಸೊಪ್ಪು ಇಲ್ಲಕ್ಕು.
ಮಾವಿನ ಸೊಪ್ಪ, ಮಾವಿನ ಸೊಪ್ಪು ಅಂತಿದ್ಯಾ?
ಇದು ಬಂದು ಬೇವಿನ ಸೊಪ್ಪು ತೊಗೊಂಬಂದಿದ್ದಾರೆ ನನ್ನ ಮಗ ಅವರು. ನಾಳೆ ಅಲಂಕಾರಕ್ಕೆ, ನಾಳೆ ರೆಡಿ ಮಾಡಬೇಕು ಅಲಂಕಾರ ಬಂದು. ನೋಡಿ ಇಷ್ಟು ಇನ್ನ ತರ್ತಾವ್ರೇನಾ?
ಅಕ್ಕ ಏನಂತೆ ಅಂದೆ ತೆಗಿಬಾ. ಹಾ.
ಅದು ಹೋಗು.
ಬಾ.
ಇಷ್ಟು ತಗೊಂಬಂದವ್ರು, ಇನ್ನೊಂದು ಸ್ವಲ್ಪ ಇನ್ನ ತಗೊಂಬರ್ತೀರೇನಾ?
ಹಾ.
ಹೋಗ್ರಿ ಹೋಗ್ರಿ. ನಾಳೆ ಬಂದು ಬೇವಿನ ಸೊಪ್ಪು ಅಲಂಕಾರ ಇರತ್ತೆ. ಯಾರು ನಾಳೆ ಮಿಸ್ ಮಾಡ್ದಿರೋ ಇವು ವಾಚ್ ಮಾಡಿ ವಿಡಿಯೋನ. ಇವತ್ತು ಪೂಜೆ ಎಲ್ಲ ಆಯಿತು. ಇವತ್ತು ಬಂದು ನಾನು ನೆಲ್ಲಿಕಾಯಿ ದೀಪ ಅಂಟಿಸಿದ್ದೀನಿ. ದಿವಸಕ್ಕೆ ಒಂದೊಂದು ಥರ ಅಂಟಿಸ್ಬೋದು, ಇಲ್ಲಾಂದರೆ ಬೆಲ್ಲದ ದೀಪನ ಮಾಡ್ಬೋದು, ನಿಂಬೆಹಣ್ಣು ದೀಪನ ಮಾಡ್ಬೋದು. ನಾನು ಬಂದು ನೆನ್ನೆ ಬಂದು ಬೆಲ್ಲದ ಆರತಿ ಮಾಡಿದ್ದೆ. ಇವತ್ತು ಬಂದು ನಾನು ನೆಲ್ಲಿಕಾಯಿ ದೀಪ ಮಾಡಿದ್ದೀನಿ. ಬೇಕು ಅಂದರೆ ಒಂದೇ ಥರನೂ ಮಾಡ್ಬೋದು. ನಾನು ಒಂದೊಂದು ಒಂದೊಂದು ಥರ ಮಾಡೋಣ ಅಂದ್ಬಿಟ್ಟು ಇದ್ದೀನಿ. ಪ್ರತಿ ವರ್ಷವೂ ಆ ಥರನೇ ಮಾಡ್ಕೊಂಡು ಹೋಗಿರೋದು. ಇವತ್ತು ಅಲಂಕಾರ, ಕಾಸಿನ ಅಲಂಕಾರ ಮಾಡಿದ್ದೀವಿ. ಯಾವಾಗ ಅಷ್ಟೇ ಬೇರೆ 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 ಥರ ಮಾಡ್ತೀವಿ. ಯಾವ್ದು ಮೈಂಡಿಗೆ ಬರುತ್ತೋ ಆ ಥರ ಮಾಡ್ತೀವಿ. ಆಯಮ್ಮನೇ ನಮಗೆ ಯಾವ ಥರ ಮಾಡಿಸ್ಕೊಬೇಕು ಅಂದ್ಬಿಟ್ಟು ಮನ್ಸಿಗೆ ಕೊಟ್ಟು ಮಾಡಿಸ್ಕೊಳತ್ತೆ. ನಮ್ಮ ಯಜಮಾನ್ರಿಗೆ ಮನ್ಸಿಗೆ ಕೊಡತ್ತೆ ಆಯಮ್ಮ. ಅದೇ ಥರ ಮಾಡ್ತೀವಿ. ಯಾಕಂದರೆ ಈ ಸತಿ ನೋಡೋಣ ಅಂದ್ಕೊಂಡೆ ಇದ್ದಿರೋದು, ಇಲ್ಲ ಮಾಡಲೇಬೇಕು ಅಂದ್ಬಿಟ್ಟು ನಿನ್ನೆ ಪ್ರಿಪೇರ್ ಆಗಿ ಡೈಲಿ ಮಾಡ್ತಾಯಿದ್ದೀವಿ. ಯಾರು ಫುಲ್ ವಿಡಿಯೋ ಡೈಲಿ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನವರಾತ್ರಿದು 9 ದಿವಸ ಮಾತ್ರ ಡೈಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆದಷ್ಟು ಟೈಮ್ ಆದ್ರೂ ಅವತ್ತಿನ ದಿವಸ 4 ಗಂಟೆ ಆಗಲಿ 5 ಗಂಟೆ ಆಗಲಿ ಅಪ್ಲೋಡ್ ಮಾಡ್ತೀನಿ. ಚೆಕ್ ಮಾಡಿ ನೀವು ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.